Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅಮ್ముಗೆ ಫುಲ್ಲು ಕೆಮ್ಮು ಮತ್ತು ಶೀತ ಆಗಿದೆ. ಅದಕ್ಕೆ ನಾನು ಇವತ್ತೊಂದು ಕಷಾಯ ಮಾಡ್ತಾಯಿದ್ದೀನಿ. ನೀವು ಮಕ್ಕಳಿಗೆ ಶೀತ ಆಗಿ ಕೆಮ್ಮು ಆದರೆ ಈ ಕಷಾಯ ಮಾಡಿಕುಡಿಸಿ. ಮೂರು ದಿನ ಕುಡಿಸಿದ್ರೆ ಸಾಕು, ಫುಲ್ಲು ಕ್ಲಿಯರಾಗಿ ಕಮ್ಮಿ ಆಗುತ್ತೆ. ಒಂದೇ ದಿನಕ್ಕೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಕ್ಲಿಯರ್ ಆಗುತ್ತೆ ಅಂತೇಳಿ. ಬನ್ನಿ, ಏನೇನು ಬೇಕು ಕಷಾಯಕ್ಕೆ ಅಂತ ನೋಡೋಣ.
ಮೊದಲಿಗೆ ನಾನು ದೊಡ್ಡ ಪತ್ರೆನ ತೊಗೋತಿದ್ದೀನಿ. ಇದು ಚಿಕ್ಕ ಮಕ್ಕಳಿದ್ರೆ ತುಂಬಾ ಒಳ್ಳೆಯದು, ಶೀತ ಹಾಗೆ ಕೆಮ್ಮಿಗೆಲ್ಲ. ನಿಮ್ಮ ಮನೇಲಿ ಯಾರ ಮನೇಲಾದರೂ ಚಿಕ್ಕ ಮಕ್ಕಳಿದ್ರೆ ಈ ಗಿಡನ ಬೆಳೆಸಿ. ಅದರಲ್ಲೂ ಶೀತ ಮತ್ತು ಸಿಕ್ಕಾಪಟ್ಟೆ ಕೆಮ್ಮಿದ್ರೆ ಬೇಗನೆ ಕಮ್ಮಿ ಆಗುತ್ತೆ. ನೋಡ್ತಿರ್ಬೋದು, ಇದ್ರ ಸ್ಮೆಲ್ಲು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಶುಗರಿಗೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಇದನ್ನು ತಗೋತಿದ್ದೀನಿ, ಒಂದು ಎಲೆ ತಗೋತಿದ್ದೀನಿ ಸಾಕು. ಏಕೆಂದರೆ ಡೈಲಿ ಬೆಳಗ್ಗೆ ಎದ್ದ ತಕ್ಷಣವೇ ಹಾಕ್ಬೇಕು ಇದನ್ನು. ಇದ್ರ ಜೊತೆಗೆ ತುಳಸಿ ತಗೋತಿದ್ದೀನಿ. ತುಳಸಿ ಒಂದು ನಾಲ್ಕೈದು ಎಲೆ ಆದರೆ ಸಾಕು. ಇದು ಫುಲ್ಲು ಚಿಕ್ಕದಿದೆಯಲ್ಲ, ಹಾಗಾಗಿ ನಾನು ಇಷ್ಟು ತಗೋತಿದ್ದೀನಿ. ಒಂದು ದೊಡ್ಡ ಪತ್ರೆ ಎಲೆ ಹಾಗೆ ಇಷ್ಟು ತುಳಸಿ ಬೇಕಾಗುತ್ತೆ. ಹಿಡ್ಕಮ್ಮ. ಇದ್ರ ಜೊತೆಗೆ ವೀಳ್ಯದೆಲೆ ಬೇಕು. ವೀಳ್ಯದೆಲೆನ ಕುಯ್ಕೋಬೇಕು ಇವಾಗ. ನಾನು ವೀಳ್ಯದೆಲೆ ಇಲ್ಲೇ ಹಾಕಿದ್ದೀನಿ, ಇದರಲ್ಲೇ ಒಂದು ಎಲೆನ ಕುಯ್ಕೋತೀನಿ ಇವಾಗ. ಬೀಳ್ತೀಯಮ್ಮ, ಹುಷಾರು. ಇದನ್ನೇ ಕುಯ್ಕೊಳ್ಳ.
ಹ್ಞೂ, ಬೇಡ, ಚಿಕ್ಕದು ಕುಯ್ಕ.
ನೋಡಿ, ಒಂದು ವೀಳ್ಯದೆಲೆನ ಕುಯ್ಕೊಂಡಿದ್ದೀನಿ. ಹಿಡ್ಕಮ್ಮ, ಹುಷಾರು.
ಬನ್ನಿ, ಇವಾಗ ಕಷಾಯ ಯಾವ ರೀತಿ ಮಾಡೋದು ಅಂತ ನೋಡೋಣ.
ಹಾಗೆ ನಾನು ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಅದರೊಳಗಡೆ ವೀಳ್ಯದೆಲೆ ಹಾಗೆ ದೊಡ್ಡ ಪತ್ರೆ, ತುಳಸಿ ಮೂರೂ ಕೂಡ ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಮಕ್ಕಳಿಗೆ ಹಾಕೋದಲ್ಲ, ಹಾಗಾಗಿ ನೀಟಾಗಿ ನಾವು ವಾಶ್ ಮಾಡ್ಕೋಬೇಕು. ಇವಾಗ ತುಂಬ ಗಾಳಿ ಎಲ್ಲ ಇರೋದ್ರಿಂದ ಧೂಳು ಜಾಸ್ತಿ ಇರುತ್ತೆ, ಹಾಗಾಗಿ ಎಲೆ ಮೇಲೆಲ್ಲ ಧೂಳು ಕೂತಿರುತ್ತೆ. ಮಕ್ಳಿಗೆ ಹಾಕೋದ್ರಿಂದ ನಾವು ನೀಟಾಗಿ ಅದನ್ನು ಕಷಾಯನ ಮಾಡಿ ಹಾಕಬೇಕು. ಹಾಗಾಗಿ ನಾನು ನೀಟಾಗಿ ಮೂರನ್ನೂ ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ. ನೋಡ್ತಿರ್ಬೋದು ನಾನು ಯಾವ ರೀತಿ ವಾಶ್ ಮಾಡ್ಕೊತಾ ಇದ್ದೀನಿ ಅಂತ. ನೀವು ಇದೇ ರೀತಿ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಳಿ, ಆವಾಗ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ.
ಇವಾಗ ನಾನು ಒಂದು ವೀಳ್ಯದೆಲೆ ತೊಗೊಂಡಿದ್ದೀನಿ, ಹಾಗೆ ಒಂದು ಮೂರು ಕಾಳು ಮೆಣಸು ತೊಗೊಂಡಿದ್ದೀನಿ, ಒಂದು ದೊಡ್ಡ ಪತ್ರೆ ಎಲೆ, ಹಾಗೆ ಒಂದು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ತುಳಸಿ, ಹಾಗೆ ಒಂದರಳು ಉಪ್ಪರಳು ತೊಗೊಂಡಿದ್ದೀನಿ. ಮೊದಲಿಗೆ ನಾನು ವೀಳ್ಯದೆಲೆನ ನೀಟಾಗಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ಒಂದು ದೊಡ್ಡ ಪತ್ರೆನ ಇಡ್ತಾಯಿದ್ದೀನಿ, ಹಾಗೆ ಒಂದು ಎಸಳು ಬೆಳ್ಳುಳ್ಳಿ, ಹಾಗೆ ಮೂರು ಕರಿಮೆಣಸು, ಹಾಗೆ ತುಳಸಿ. ಇನ್ನು ಕಪ್ಪು ತುಳಸಿ ಇದ್ದರೆ ಇನ್ನೂ ಒಳ್ಳೆಯದು. ಹಾಗೆ ಒಂದು ಅರಳು ಉಪ್ಪರಳು. ಇಷ್ಟೇ ಮಕ್ಕಳಿಗೆ ಕೆಮ್ಮು ಹಾಗೆ ಶೀತಕ್ಕೆ ಬೇಕಾಗಿರುವಂಥದ್ದು. ಇದನ್ನು ನೀವು ಮೂರು ದಿನ ಹಾಕಿದ್ರೆ ಸಾಕು, ಬೇಗನೆ ಕಮ್ಮಿ ಆಗುತ್ತೆ. ಕಮ್ಮಿ ಆಗುತ್ತೆ ಅನ್ನೋದಕ್ಕಿಂತ ಫುಲ್ಲು ಕ್ಲಿಯರಾಗಿ ಕಮ್ಮಿ ಆಗುತ್ತೆ. ಇದನ್ನು ನಾವಿವಾಗ ಕುಟ್ಕೋಬೇಕು. ಕುಟ್ಬಿಟ್ಟು ರಸನ ತಗೋಬೇಕು. ಬನ್ನಿ ಇವಾಗ ಇದನ್ನು ಯಾವ ರೀತಿ ಕುಟ್ಕೊಂಡು ರಸ ತೆಗೆಯೋದು ನೋಡೋಣ.
ದೊಡ್ಡಪತ್ರೆ, ತುಳಸಿ ಹಾಗೆ ಬೆಳ್ಳುಳ್ಳಿ ಅದೆಲ್ಲ ಇಟ್ಟಿದ್ದಾದಮೇಲೆ ನೀಟಾಗಿ ವೀಳ್ಯದೆಲೆನ ಮಡಚ್ಬಿಟ್ಟು ಗ್ಯಾಸಲ್ಲಿ ಅದನ್ನು ಬಿಸಿ ಮಾಡ್ಕೋಬೇಕು. ನೋಡ್ತಿರ್ಬೋದು ನಾನು ಯಾವ ರೀತಿ ಗ್ಯಾಸಲ್ಲಿ ಬಿಸಿ ಮಾಡೋಕ್ಕೆ ಮಡಚ್ಬಿಟ್ಟು ಒಂದು ಚಾಕು ಅಥವಾ ನೀವು ಸ್ಪೂನ್ ಏನಾದರೂ ಆಯಿತು ಅದಕ್ಕೆ ಚುಚ್ಕೊಬಿಟ್ಟು ನೀಟಾಗಿ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಾಕೋದ್ರಿಂದ ಬೇಗನೆ ಕೆಮ್ಮು ಶೀತ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ನಾ ಇದೇ ಥರ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆ ಹಾಕಿ ಬೇಗನೆ ಕಮ್ಮಿ ಆಗುತ್ತೆ. ಬೇಗ ಅಂದರೆ ಒಂದು ಮೂರು ದಿನದಲ್ಲೇ ಕಮ್ಮಿ ಆಗುತ್ತೆ.
ಇವಾಗ ನಾನು ಈ ಕಲ್ಲೊಳಗಡೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕುಟ್ಟಬೇಕು. ಕಾಳು ಮೆಣಸೆಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ನೀಟಾಗಿ ಇದನ್ನು ಕುಟ್ಕೋಬೇಕು. ಕಲ್ಲಿಂಗೆ ಇಡ್ಕಮ್ಮ, ಗಟ್ಟಿಗೆ ಇಡ್ಕ.
ಎಲ್ಲ ಕುಟ್ಟಿದ್ದಾದಮೇಲೆ ನೀಟಾಗಿ ಒಂದು ಸ್ಪೂನ್ ತೊಗೊಂಡು ಅದ್ರದ್ದು ರಸನ ತೆಗಿಬೇಕು. ರಸ ತೆಗೆದಿದ್ದಾದ ತಕ್ಷಣವೇ ಮಕ್ಕಳಿಗೆ ಬೆಳಗ್ಗೆ ಎದ್ದ ತಕ್ಷಣವೇ ಬ್ರಷ್ ಮಾಡಿಬಿಟ್ಟು ಖಾಲಿ ಹೊಟ್ಟೆಲಿ ಇದನ್ನು ಹಾಕೋದ್ರಿಂದ ಎಂತಹ ಕೆಮ್ಮೇ ಇರಲಿ ಕಫನೇ ಇರಲಿ ಬೇಗನೆ ಕಮ್ಮಿ ಆಗುತ್ತೆ. ಹಾಗೆ ಶೀತನೂ ಕೂಡ ಫುಲ್ ಕಮ್ಮಿ ಆಗೋಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.